ಕುಂದಲಹಳ್ಳಿ ಬಸ್ ಸ್ಟಾಪ್ ಬಳಿ ಇರುವಂತಹ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಸಂಭವಿಸಿದೆ. ರಾಮೇಶ್ವರಂ ಕೆಫೆಯ ಸಿಸಿಟಿವಿಯನ್ನ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಪೊಲೀಸರು ಕೆಫೆಯ ಇಂಚಿಂಚು ಭಾಗವನ್ನು ಸಹ ಶೋಧ ನಡೆಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಸ್ಫೋಟ ಆಯಿತು, ಸ್ಫೋಟವಾದಂತಹ ವಸ್ತು ಯಾವುದು, ಅದರ ಬಗ್ಗೆ ಸಹ ಈಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. ವಿವಿಧ ಆಯಾಮಗಳಲ್ಲಿ ಈಗಾಗಲೇ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಏನು ಎಫ್ ಎಸ್ ಎಲ್ ಟೀಮ್ ಸಹ ಬರುತ್ತೆ, ಅಲ್ಲಿ ಸಿಗುವಂತಹ ಸ್ಫೋಟಕ ಏನ್ ಸಿಕ್ಕಿದೆ ಅದನ್ನ ಸಹ ಪರಿಶೀಲನೆ ನಡೆಸುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ತಂದಂತಹ ಬ್ಯಾಗ್ನಲ್ಲಿ ಸ್ಫೋಟಕ ಇತ್ತು ಅನ್ನುವಂತಹ ಮಾಹಿತಿಯನ್ನ ಈಗಾಗಲೇ ಪೊಲೀಸರು ಅದ್ರ ಮೇಲೆ ಶಂಕೆಯನ್ನ ಸಹ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಆ ಬ್ಯಾಗ್ನಲ್ಲಿ ಏನಿತ್ತು, ಅದರ ಜೊತೆಗೆ ಆ ಬ್ಯಾಗ್ನಲ್ಲಿ ಬ್ಯಾಟರಿ ಇದ್ದಿದ್ದು ಸಹ ಕಂಡು ಬಂದಿದೆ. ಹಾಗಾಗಿ ಅದನ್ನ ಸಹ ಈಗ ಪರಿಶೀಲನೆ ಮಾಡಲಾಗತ್ತೆ. ಒಟ್ಟಾರೆಯಾಗಿ ನಾನಾ ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನ ನಡೆಸಲಿದ್ದಾರೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸಹ ಸೇರ್ತಾ ಇದ್ದಾರೆ. ಕುತೂಹಲದಿಂದ ಏನಾಗ್ತಾ ಇದೆ ಇಲ್ಲಿ ರಾಮೇಶ್ವರಂ ಕೆಫೆ ಹತ್ರ ಅಂತ ಹೇಳಿ ಜನ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ಮತ್ತೊಂದು ಕಡೆ ಪೊಲೀಸರು ತಮ್ಮ ಪರಿಶೀಲನೆಯನ್ನ ಮುಂದುವರಿಸಿದ್ದಾರೆ. ಇಂಚಿಂಚು ಜಾಗವನ್ನ ಸಹ ಹುಡುಕ್ತಾ ಇದ್ದಾರೆ, ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಐವರಿಗೆ ಗಂಭೀರವಾದಂತಹ ಗಾಯಗಳಾಗಿದ್ದು ಅವರಿಗೆ ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.